ನನ್ನ ಮಾತಿನ ಅಂತರಂಗವನ್ನು ತಿಳಿಯುವ ಅವಶ್ಯಕತೆ ನಿನಗಿಲ್ಲ. ನೀನು ನನ್ನ ಮಾತು ನಡೆಸ್ಕೊಡ್ತೀಯೋ ಇಲ್ವೋ ಅಷ್ಟೇ ಅಷ್ಟೇ ಹೇಳು.
ಆಗ್ಲಿ, ನನ್ನ ಹೆತ್ತ ತಂದೆ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿಮ್ಮ ಅದಾವ ಮಾತಿದ್ರೂ ನಾನು ನಡೆಸ್ಕೊಡ್ತೀನಿ. ಹೇಳಿ, ಅದಾವ ಮಾತು?
ಮಹಾದೇವಿ, ಸತಿ ಧರ್ಮದ ಭಕ್ತಿಯಲ್ಲಿ ಪತಿ ಕುಡಿಯಲೆಂದು ತಂದಿರುವ ಈ ಹಾಲಿನ ಅವಶ್ಯಕತೆ ಇಂದು ನನಗಿಲ್ಲ. ಈ ಹಾಲನ್ನ
ಈ ಹಾಲನ್ನ
ನಿತ್ಯ ನಿನ್ನ ಕೈಯಾರೆ ಹತ್ತು ಗಂಟೆಗೆ ಕುಡಿಯುವ ನಿನ್ನ ಮಗ ಮಹಾಂತೇಶ ಕುಡಿಬೇಕು. ಆದರೆ
ಆದ್ರೆ
ಅವನು ಕುಡಿಯೋ ಈ ಹಾಲಿನಲ್ಲಿ
ಹಾಲಿನಲ್ಲಿ
ಈ ವಿಷ ಬೆರೆಸಿ ಕೊಂದು ಬಿಡೋ.
ಈ ಮಾತನ್ನ ನೀವು ಹೇಳ್ತಾ ಇದ್ದೀರಾ? ನಾ ಹೆತ್ತ ಮಗನಿಗೆ ನನ್ನ ಕೈಯಾರೆ ವಿಷ ಕೊಡ್ಬೇಕಾ? ಇಲ್ಲ ಇಲ್ಲ ಇಲ್ಲ. ಒಂಬತ್ತು ತಿಂಗಳು ಹೊತ್ತ ಹೆತ್ತ ಕಂದನಿಗೆ ನನ್ನ ಕೈಯಾರೆ ವಿಷ ಹಾಕು ಅಂತ ಹೇಳ್ತಾ ಇದ್ದೀರಲ್ಲ, ಈ ಮಾತನ್ನ ನೀವೇ ಹೇಳ್ತಾ ಇದ್ದೀರಾ? ಇಲ್ಲ ಇಲ್ಲ ಇಲ್ಲ.
ಮಹಾದೇವಿ, ನೀನು ಒಂಬತ್ತು ತಿಂಗಳು ಹೊತ್ತು ಹೆತ್ತು ಎದೆ ಹಾಲು ಕುಡಿಸಿ ತುತ್ತು ಮಾಡಿ ಉಣಿಸಿ ಬೆಳೆಸಿದ ನಿನ್ನ ಕರುಳಿನ ಸಂಕಟ ನನಗೆ ಅರ್ಥ ಆಗುತ್ತೆ ಮಹಾದೇವಿ. ಆದರೆ ಹೆತ್ತ ಮಗನನ್ನ ಈ ಹೆತ್ತವರೇ ಕೊಲೆ ಮಾಡಬೇಕು ಅಂತ ಆ ಬ್ರಹ್ಮ ನಮ್ಮ ಹಣೆ ಬರಹದಲ್ಲಿ ಬರೆದಿರುವಾಗ ತಪ್ಪಿಸ್ಲು ಯಾರಿಂದಲೂ ಸಾಧ್ಯವಿಲ್ಲ ಮಹಾದೇವಿ, ಯಾರಿಂದಲೂ ಸಾಧ್ಯವಿಲ್ಲ.
ಮಹಾದೇವಿ, ಮಗನೆಂಬ ಮಮಕಾರವನ್ನು ಮನದಲ್ಲಿ ಸುಟ್ಟು ಹಾಕು. ಈ ಮನೆಯ ಮಾನ ಉಳಿಸಲು ಮುಂದಾಗು. ಮಾನವಂತರಿಗೆ ಪ್ರಾಣ ಹೋದರೂ ಮಾನ ಬೇಕು. ಈ ಮನೆಯ ಮಾನ ಕಳೆಯಲು ಮುಂದಾದ ನಮ್ಮ ಮಗ ಮಹಾಂತೇಶನ ಪ್ರಾಣ ನೀನು ಕಳಿಲೇಬೇಕು ಮಹಾದೇವಿ, ನೀನ್ ಕಳಿಲೇಬೇಕು.
ಮಗನ ಪ್ರಾಣ ಹೋಗುತ್ತೆ ಅಂತ ನಾನು ದುಃಖ ಪಡ್ತಾ ಇಲ್ಲ ರೀ. ಆದ್ರೆ ಜಗತ್ತಿನಲ್ಲಿ ಯಾವ ತಾಯಿಯಾದ್ರೂ ತನ್ನ ಮಗನಿಗೆ ವಿಷ ಹಾಕಿದ್ದು ಉಂಟೇನ್ರಿ? ಹೇಳ್ರಿ ಹೇಳ್ರಿ.
ಉಂಟು ಮಹಾದೇವಿ. ಪುರಾಣ ಪುಣ್ಯ ಕಥೆಗಳಲ್ಲಿ ಬೇಕಾದಷ್ಟು ಉದಾಹರಣೆಗಳುಂಟು ಮಹಾದೇವಿ. ಭಕ್ತ ಸಿರಿಯಾಳನ ಸತಿ ಚಂದ್ರಮತಿ ಗಂಡನ ಮಾತಿಗಾಗಿ ಮಗನ ಮಾರಣ ಹೋಮವನ್ನೇ ಮಾಡಲಿಲ್ಲವೇ ಮಹಾದೇವಿ? ಬಾಲಚಂದ್ರನ ಸತಿಯ ಅನಸೂಯ ಗಂಡನ ವಚನವನ್ನು ಪಾಲಿಸುವುದಕ್ಕೋಸ್ಕರ ಎತ್ತ ಮಗನನ್ನೇ ಬಲಿ ತೆಗೆದುಕೊಳ್ಳಲಿಲ್ಲ ಮಹಾದೇವಿ. ಮಹಾದೇವಿ, ನಮ್ಮ ಎಲ್ಲೇಶಿ ಅಡಿಗೆಯವರು ಒಂದು ನಾಣ್ಣುಡಿಯನ್ನು ಹೇಳಿದ್ದಾರೆ ಮಹಾದೇವಿ. ಪ್ರಾಣ ಹೋದ್ರೂ ಮಾನ ಬೇಕು ಅಂತ ಹೇಳಿದ ಆ ಮಹಾನ್ ಚೇತನದ ನಾಣ್ಣುಡಿಯನ್ನು ನಾವು ಪಾಲಿಸ್ಬೇಕು ಮಹಾದೇವಿ, ಪಾಲಿಸ್ಬೇಕು. ನೋಡು, ನನಗೆ ಹೆಚ್ಚಿಗೆ ಮಾತಾಡೋದಕ್ಕೆ ಶಕ್ತಿ ಇಲ್ಲ ಮಹಾದೇವಿ. ನನಗೆ ಕೇಳಿದ ಒಂದೇ ಒಂದು ಒಂದೇ ಒಂದು ಮಾತು.
ಯಾವುದು?
ನಿನಗೆ ಮಗ ಬೇಕೋ ಮಾಂಗಲ್ಯ ಬೇಕೋ, ಯಾವುದು ಬೇಕೋ ಹೇಳು ಮಹಾದೇವಿ. ನಿನಗೆ ಮಗ ಬೇಕೋ ಮಾಂಗಲ್ಯ ಬೇಕೋ ಯಾವುದು ಬೇಕೋ ಹೇಳು ಮಹಾದೇವಿ, ಹೇಳು.
ಮಗ ಮತ್ತು ಮಾಂಗಲ್ಯ ಇವೆರಡು ನನ್ನ ಕಣ್ಣುಗಳಿದ್ದ ಹಾಗೆ ರೀ. ಇದರಲ್ಲಿ ಯಾವುದು ಬೇಕು ಅನ್ನಲಿ, ಯಾವುದು ಬೇಡ ಅನ್ನಲಿ, ನನಗೊಂದು ತಿಳಿದಂತಾಗಿದೆ ರೀ.
ಆದರೆ ಸತಿ ಧರ್ಮ ಹೆಣ್ಣಿನ ಸ್ಥಾನದಲ್ಲಿ ನಿಂತು ನಾನು ಹೇಳೋದು ಒಂದೇ ಒಂದು ಮಾತು.
ಯಾವುದು ಮಹಾದೇವಿ, ಯಾವುದು?
ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು.
ಸತ್ಯವಾದ ಮಾತನ್ನೇ ಆಡಿದೆ ಮಹಾದೇವಿ. ನಮ್ಮ ಭಾರತ ಸಂಸ್ಕೃತಿಯ ನಾರಿ ಏನ್ ಮಾತಾಡಬೇಕಾಗಿತ್ತು ಅದೇ ಮಾತನ್ನ ಹೇಳಿದ್ಯಾ ನೀನು ಮಹಾದೇವಿ. ಈಗ ಹತ್ತು ಗಂಟೆ ಆಗ್ತಾ ಬರ್ತಾ ಇದೆ. ನಿನ್ನ ಮಗ ಮಹಾಂತೇಶ ಬರುವ ಸಮಯ. ಹೆತ್ತ ತಾಯಿಯ ಕೈಯಿಂದ ನಿತ್ಯ ಹತ್ತು ಗಂಟೆಗೆ ಹಾಲು ಕುಡಿಯುವ ಹಂಬಲ ಹೊತ್ತು ನಿನ್ನ ಮಗ ಬರ್ತಾನೆ. ಅವನಿಗೆ ಈ ಹಾಲಲ್ಲಿ ವಿಷ ಬೆರೆಸಿ ಕೊಲೆ ಮಾಡು ಮಹಾದೇವಿ. ಹೊತ್ತು ಮುಳುಗುವುದರೊಳಗಾಗಿ ನಿನ್ನ ಮಗನ ಕೊಲೆ ನೀನ್ ಮಾಡಲೇಬೇಕು ಮಹಾದೇವಿ. ಒಂದು ವೇಳೆ ಅದಾಗದೆ ಹೋದರೆ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ ನಾನು ಜೀವ ಸಹಿತ ಉಳಿಯೋದಿಲ್ಲ. ಹಾಗೂ ಒಂದು ವೇಳೆ ನಮ್ಮಿಬ್ಬರನ್ನುಳಿಸಿ ನೀನ್ ಸತ್ರ ನಿನಗೆ ನಿನಗೆ ನನ್ನ ಆಣೆಯಾಗಿದೆ. ಯಾವುದು ಉಳಿಸ್ಕೊಳ್ಬೇಕು, ಯಾವುದು ಕಳ್ಕೊಳ್ಬೇಕು, ನಿರ್ಧಾರ ನಿಂದು. ಮಹಾದೇವಿ, ನಾನು ಮರಳಿ ಮನೆಗೆ ಬರುವುದರೊಳಗಾಗಿ ಈ ಮನೆಯಲ್ಲಿ ನಿನ್ನ ಮಗನ ಪ್ರಾಣ ಇರಬಾರ್ದು, ಅವನು ಹೆಣ ಇರಬೇಕು.
ಅದಾಗದೆ ಹೋದ್ರೆ ನಿನ್ನ ಕೊರಳಿಗೆ ಕಟ್ಟಿದ ಮಾಂಗಲ್ಯ ಅದು ನಿಂದಲ್ಲ. ಯಾವುದು ಉಳಿಸ್ಕೋತೀಯೋ, ಯಾವುದು ಕಳ್ಕೋತೀಯೋ ನಿರ್ಧಾರ ನಿಂದು.
ಮೆಚ್ಚಿದೆ ಬ್ರಹ್ಮ, ನಿನ್ನ ಕೃತಿಗೆ ಮೆಚ್ಚಲೇಬೇಕು. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಬ್ರಹ್ಮನ ಬರಹ ಬಲ್ಲವರಾರು ಅಂತ. ಮಗನೆಂಬ ಹಸಿ ಮಾಂಸದ ಮುದ್ದೆ ನನ್ನ ಉಡಿಯಲ್ಲಿ ಕಟ್ಟಿದೆ. ರಣಹದ್ದುಗಳ ಕಣ್ಣಿಗೆ ಬೀಳದಂತೆ ಎಚ್ಚರ ವಹಿಸಿದೆ. ಆದ್ರೆ ಆದ್ರೆ ಇಂದು ನನ್ನನ್ನೇ ಹಸಿ ಮಾಂಸ ತಿನ್ನುವ ಹುಲಿಯನ್ನಾಗಿ ನಿಲ್ಲಿಸಿದೆ. ಈ ಮಾಂಸ ತಿಂದ್ರೆ ಬಲು ವಿಷ ಅಂತ ನನಗೂ ಗೊತ್ತು, ಆದ್ರೆ ತಿನ್ನದೆ ಹೋದ್ರೆ ಘೋರವಾದ ಕಟ್ಟಪ್ಪಡಿಯನ್ನೇ ವಿಧಿಸಿದೆ. ಏ ಬ್ರಹ್ಮ, ನನ್ನನ್ನೇಕೋ ಈ ಭೂಮಿಗೆ ಜಾರಿಸಿದೆ. ನನ್ನನ್ನೇಕೆ ಈ ಭೂಮಿಗೆ ಜಾರಿಸಿದೆ? ಈ ಪಾಪದ ಕಿರೀಟ ಕಟ್ಟಿಕೊಳ್ಳಲೆಂದೇ ಭೂಮಿಗೆ ಜಾರಿಸಿಬಿಟ್ಟಿಯ. ಎಲ್ಲ ದೇವರಿಗೆ ಹರಕೆ ಹೊತ್ತು ಜೀವಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡಿದ ನನ್ನ ಕಂದನ್ನ ನನ್ನ ಕೈಯಾರೆ ನಾನೇ ವಿಷ ಹಾಕಬೇಕು ಅಂತ ಬರೆದು ಕಳಿಸಿದೇನಪ್ಪ ನನ್ನ ಹಣೆಯಲ್ಲಿ. ನಾನೇನ್ ನಿನಗೆ ಅನ್ಯಾಯ ಮಾಡಿದ್ದೆ ಅಂತ ಘೋರ ಶಿಕ್ಷೆ ಕೊಟ್ಟಿಯೋ? ಅಯ್ಯೋ ದೇವ್ರೆ, ಕೊಟ್ಟ್ಯಾಕೋ ಕಸ್ಕೊಂಡಿ ಯಾಕೋ? ತೊಟ್ಟಿಲುಗಳೆಷ್ಟು ಅಷ್ಟೇ ಧರೆಯೊಳಗೆ ಮಸಣಗಳು. ತೊಟ್ಟಿಲಕ್ಕೆ ಹಬ್ಬ, ಮಸಣಕ್ಕೆ ಬೊಬ್ಬೆ, ಮಧ್ಯ ಮುಸುಕಿದ ಜೀವನ ನಮ್ಮ ಬಾಳು.
ಕಲ್ಲಾಗು ಮನವೇ ಕಲ್ಲಾಗು, ಕಟ್ಟಿಕೊಂಡವನು ಉಳಿಯಬೇಕು, ಮಗ ಅಳಿಯಬೇಕು. ಕಟ್ಟಿಕೊಂಡವನು ಉಳಿಯಬೇಕು, ಮಗ ಅಳಿಯಲೇಬೇಕು.
ಬ್ರಹ್ಮ ಬರೆದ ಹಣೆಯಲ್ಲಿ ಎಂತ ಏನಿದೆ, ಸುಖ ದುಃಖ ಎಲ್ಲವನ ಸೂತ್ರದಲ್ಲಿದೆ. ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ. ಬ್ರಹ್ಮ ಬರೆದ ಹಣೆಯಲ್ಲಿ ಎಂತ ಏನಿದೆ, ಸುಖ ದುಃಖ ಎಲ್ಲವನ ಸೂತ್ರದಲ್ಲಿದೆ.
ಪತಿ ಆಜ್ಞೆಯಂತೆ ಹಾಲಿನಲ್ಲಿ ವಿಷ ಹಾಕಿದ್ದೀನಿ. ಇದು ಪತಿ ಆಜ್ಞೆ. ದೇವ್ರೆ, ನಾನೇ ನನ್ನ ಮನಸಾರೆ ಬೇಡ್ಕೊಳ್ತೀನಪ್ಪ, ಈ ವಿಷದ ಹಾಲು ಅಮೃತವಾಗ್ಬೇಕು. ಅಂದಾಗ್ಲೇ ಈ ಜಗತ್ತಿನಲ್ಲಿ ನೀನಿನ್ನು ಇದ್ದೀಯಾ ಅಂತ ನಾನ್ ನಂಬ್ತೀನಪ್ಪ, ನಾನ್ ನಂಬುತ್ತೀನಿ.
ಅಮ್ಮ, ಏನಮ್ಮ ಈ ನಿನ್ನ ಮಗ ಮನೆಗೆ ಬರುವಷ್ಟರಲ್ಲೇ ಕೈಯಲ್ಲಿ ಹಾಲಿನ ಗ್ಲಾಸ್ ಹುಡ್ಕೊಂಡಿದೀಯ? ಅಮ್ಮ, ಈ ನಿನ್ನ ಮಗನ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ ಮಮಕಾರ. ಅಮ್ಮ, ಈ ಜಗತ್ತಲ್ಲಿ ನಾನು ಅದೆಷ್ಟೋ ತಾಯಂದ್ರನ್ನ ನೋಡಿದ್ದೇನೆ, ಆದರೆ ನಿನ್ನಂಥ ಹೆತ್ತ ಕರಳನ್ನು ನಾನು ನೋಡಿಲ್ಲ ತಾಯಿ. ನಿನ್ನ ಹೊಟ್ಟೆಯಲ್ಲಿ ಜನ್ಮ ಪಡಿಬೇಕಂದ್ರೆ ಪುಣ್ಯ ಮಾಡಿರ್ಬೇಕು ತಾಯಿ, ಪುಣ್ಯ ಮಾಡಿರ್ಬೇಕು.
ಹೌದು ಕಂದ, ಎಲ್ಲ ಪ್ರೀತಿಸುವ ತಾಯಂದ್ರೆ ನನ್ನ ಕಂಡಿರಬಹುದು, ಆದರೆ ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಇಂಥ ಹಾಲು ಕುಡಿಸುವ ತಾಯಿಯನ್ನ ನೀನು ಕಾಣೋದಕ್ಕೆ ಸಾಧ್ಯನೇ.